ಅಣ್ಣವ್ರ ಬಗ್ಗೆ ಹೇಳಿ.
ಶ್ರೀ ಕ್ಷೇತ್ರ ಶಿವನಗೆರೆ ಹೊನ್ನೇಶ್ವರ ಸ್ವಾಮಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಬಂದಿದ್ದೀವಿ ನಾವು.
ಹಾಂ.
ಬೆಂಗಳೂರು ತಂಡ ನಾವು 3 ಜನ.
ಹಾಂ.
ಇವರು ಸುಧಾಕರ್ ಅಂತ.
ಹಾಂ, ಅವ್ರ ಹೆಸರುವಾಸಿ ಬಿಡಿ ಅವರು.
ಸುಧಾಕರ್ ಅವರು ತುಂಬ ಈ ಸಿದ್ಧಗಂಗೆ ಜಾತ್ರೆ ಅಂದರೆ ಸುಧಾಕರ್, ಸುಧಾಕರ್ ಅಂದರೆ ಸಿದ್ಧಗಂಗೆ ಜಾತ್ರೆ ಆ ಥರ. ಅವರು ಸುಮಾರು 35 ವರ್ಷಗಳಿಂದ ಇಲ್ಲಿ ದನಗಳು ಕಟ್ಕೊಂಡು ಹಳ್ಳಿಕಾರ್ ತಳಿನ ಪ್ರೋತ್ಸಾಹ ಮಾಡ್ಕೊಂಡು ಬಂದಿದ್ದಾರೆ.
ಹೌದೌದು.
ಅವ್ರಿಗೆ ನಮ್ಮ ತಂಡದಿಂದ ಒಂದು ಚಿಕ್ಕ ಸನ್ಮಾನ ಮಾಡಿಕೊಂಡು ಅವ್ರಿಗೊಂದು ಎನ್ಕರೇಜ್ ಮಾಡೋಣ, ಈ ಕೆಲಸ ತುಂಬ ವರ್ಷದಿಂದ ಒಳ್ಳೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿ ಬಂದಿದ್ದೀವಿ.
ಹೌದು.
ಸುಧಾಕರ್ ಅವರು ಒಂದೆರಡು ಮಾತು ನೀವು.
ಅಣ್ಣ, ಜಾತ್ರೆ ಎಂಟ್ರಿ ಆದ್ರೆ ಫಸ್ಟ್ ನಿಮ್ಮದೇ ಸಿಗುತ್ತೆ, ಮೊದಲಿಂದ ನಾವು ನೋಡ್ತಿದ್ದೀವಿ.
ಚಪ್ರ ನಮ್ಮದೇನೆ ಅದು.
ಅಷ್ಟು ಹೆಸರುವಾಸಿ. ಹೌದು ಹೌದು, ಫಸ್ಟ್ ನಿಮ್ಮದೇ ಚಪ್ಪರ.
ನಮಗೆ ಅದೇ ಮನೆಯಲ್ಲಿ ದನಗಳ್ದು ಮುಂಚೆ ನಾವು ಹುಡುಗರಿಂದಲೂ ಹುಟ್ದಾಗ್ಲಿಂದಲೂ ಒಡನಾಟ ಜಾಸ್ತಿ.
ಹಾಂ.
ಹಂಗಾಗಿ ಅವತ್ತಿಂದಲೂ ನಾವು ದನಗಳ್ನ ಕಟ್ಕೊಂಡು ಸಾಕ್ಕೊಂಡು ಬಂದಿದ್ದೀವಿ ಹಳ್ಳಿಕಾರ್ ಜಾತಿನಲ್ಲಿ.
ಹಾಂ. ಹೌದು.
ಮತ್ತು ವ್ಯವಸಾಯನೂ ಇದೆ.
ಹಾಂ.
ವ್ಯವಸಾಯ ಮಾಡಿಕೊಂಡು ಏನೋ ಈ ಜಾತ್ರೆ ಸಿದ್ಧಗಂಗಾ ಜಾತ್ರೆ ನಮ್ಮ ಊರದೇ ಜಾತ್ರೆ ಆಗಿರೋದ್ರಿಂದ ಇದನ್ನು ಯಶಸ್ವಿಯಾಗಿ ನಡೆಸ್ಬೇಕು ಅಂತ ನಾವು ಅವತ್ತಿಂದಲೂ ಈ ಒಂದು ಕಾಯಕನ ಮಾಡ್ಕೊಂಡು ಬರ್ತಾಯಿದ್ದೀವಿ ಶಿವಕುಮಾರ ಸ್ವಾಮಿ ಆಶೀರ್ವಾದದಿಂದ.
ಹಾಂ. ಹಾಂ. ಹೌದಣ್ಣ. ಸುಧಾಕರ್ ಅಣ್ಣವ್ರ ಚಪ್ಪರ ಅಂದ್ರೆ ಎಲ್ಲರೂ ಬಂದು ನೋಡ್ತಾ ಇರ್ತಾರೆ, ಯಾವ ಬರ್ತಾರೆ ಯಾವ ಬರ್ತಾರೆ ಅಂತ.
ವೆಯ್ಟ್ ಮಾಡ್ತಿರ್ತಾರೆ.
ಹೌದು, ವೆಯ್ಟ್ ಮಾಡ್ತಿರ್ತಾರೆ.
ಹಾಗೆ ಏನೋ ಒಂದು ಖುಷಿ ಅವತ್ತಿಂದ ಮಾಡ್ಕೊಂಬಂದಿದ್ದೀವಿ. ಜನ ಆ ಒಂದು ಪ್ರೀತಿ ವಿಶ್ವಾಸ ಇಟ್ಟು ನೋಡ್ತಾರೆ, ನಮ್ಗೆ ಅದೇ ಒಂದು ಸಂತೋಷ.
ಹಾಂ. ಹೌದೌದು. ಹೌದು.
ಅದಕ್ಕೋಸ್ಕರ ಜಾತ್ರೆ ಮಾಡಿ.
ಮಾಡ್ತಾ ಇದ್ದಾರೆ.
ಸರ್, ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಸನ್ಮಾನ.
ಹಾಂ.
ಇದೇ ಥರ ಅವರು ಮಾಡ್ಕೊಂಡು ಹೋಗ್ತಾ ಇರಲಿ, ಒಳ್ಳೆ ಕಾಯಕ ಇದು, ಹೀಗೆ ಮಾಡ್ಕೊಂಡು ಹೋಗ್ಲಿ ಅಂತ ಒಂದು ಆಶಿಸ್ತಾ ಇದ್ದೀನಿ.
ಹಾಂ. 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 ಅದೇ.